ನಮಸ್ಕಾರ ರೀ. ನಾಲ್ಕು ಮಂದಿಗೆ ಬೆಳಗ್ಗೆ ಎದ್ದು ಅಡುಗೆದು ಏನು ತೋರಿಸ್ತಾನಂತ ಅನ್ಕೊಂಬಿಟ್ರೇನೆ ಎಲ್ಲರೂ. Welcome to my channel BS Thunder ಲೈಫ್ಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮೂರಲ್ಲಿ ಇವತ್ತು ಶ್ರೀ ಗುರು ಗವಿಸಿದ್ದೇಶ್ವರನ ಜಾತ್ರೆಗೋಸ್ಕರ ರವೆದುಂಡಿ ಪ್ರೋಗ್ರಾಮ್ ಇತ್ತು. ಅದಕ್ಕೋಸ್ಕರ ನಾವು ಸಣ್ಣ ಪುಟ್ಟ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ, ಎಲ್ಲ ಮಹಿಳೆಯರು ರವದುಂಡಿನ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ರಾಶಿಗಟ್ಟಲೆ ಹಾಕಿದ್ದಾರೆ ನೋಡಿರಿ ರವದುಂಡಿ. ಬರೋಬ್ಬರಿ 4 ಕ್ವಿಂಟಲ್ ರವೆದುಂಡು ನೀರ್ಲಿಗಿ ಗ್ರಾಮದಿಂದ ಭಕ್ತರಿಂದ. ಬನ್ನಿ ಇವಾಗ. ಈ ವರ್ಷ ಮಾಡಕತ್ತಿ ಏನ್ ಬಿ ಎತ್ತಿ ರವದುಂಡಿ?
ನಾವು ವರ್ಷ ಮಾಡ್ತೀವಿ.
A few moments later. Two.
ನಮ್ಮ ಅತ್ಯಂತರ ಒಳ್ಳೆ ಮಾತಾಡಲಿಲ್ಲ ರೀ. ನಾವು ಈ ಕಡೆ ಅಡುಗೆ ಭಟ್ರ ಕಡೆ ಬಂದ್ರಿ. ಅಡುಗೆ ಭಟ್ರು ಏನು ಬಿಡ್ರಿ, ಬರೋಬ್ಬರಿ ತಿರ್ವಾಕತ್ತೀವಿ. ಆಮೇಲೆ ಭಟ್ರೆ ಚಲ್ತೈತಿ ನೋಡ್ರಿ. ನಮ್ಮ ಮಾವನ ಅಲ್ಲೇ ನಿಂತು ಬಿಟ್ಟ. ನಮ್ಮ ಮಾವ ಏನು ಮಾಡಕ್ಕೆ ಕೆಲಸ ಸಿಗೋಲ್ದನ, ಅದಕ್ಕೆ ಸುಮ್ಮನೆ ನಿಂತಾನ. ಬರ್ರಿ ನೋಡೋಣ ಏನೇನು ಮಾಡ್ತಾರೆ ಅಂತಂದು. ನೋಡ್ರಿ, ಇವಾಗ ಮುಂದೆ ಇಲ್ಲಿ ಹುಡ್ರದವ್ರು ಬರ್ರಿ, ಅವ್ರು ಏನು ಹೇಳ್ತಾರೆ ಕೇಳ. ನೀವು ಏನು ಮಾಡಕತ್ತಿರ್ಲಿ?
कैसा लगा मेरा मजाक?
ಮಾವ ಲೇ, ಇಲ್ಲ ನೋಡ್ಲೆ, ಲೇ ನೋಡ್ತಿಯಲ್ಲ, ಲೇ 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 ಲೇ, ಇಲ್ಲೇ ನೋಡ ಲೇ ಲೇ.
ಏ, ಸುಮ್ಮನೆ ಇರ್ತಿಲ್ಲ ನೋಡ್ ಮತ್ತೆ ಆಮೇಲೆ ನಿನ್ನ.
ಸಾಕ್ ಬಿಡ್ಲೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡಿ ನೋಡಿ ಅಂದ. ಎಲ್ಲಿ ಯಾವಾಗ ಮಾಡಿದ್ದೆ?
धन मेरो छैन नानी, ज्यान मेरो यही।
ಎಲ್ಲಿ ಹೋಕ್ಕಿ? ಕ್ರಾಸಿಂಗ್ ಎದಕ್ಕೆ?
मारो हमको, मारो हमको, जिंदा मत छोड़ो सालो।
ಅಲ್ಲೆಲ್ಲ ಕೆಲಸ ಮುಗೀತಂತ ಅಂಗಡಿ ಕಡೆ ಬಂದ್ರಿ. ಅಂಗಡಿ ಕಡೆ ಬಂದ್ರೆ ಈ ನನ್ನ ಮಗ ಸುಮ್ಮನೆ ಇರೋವಲ್ಲ. ಇವನು ಯಾರ ಜೊತೆ ಹಾಕ್ಕೊಂಬಂದನ. ಕಿರಾಣಿ ಅಂಗಡಿ ಬಂದ್ವಿ. ಅಂಥದ್ರಲ್ಲಿ ಕಿರಾಣಿ ಅಂಗಡಿ ನೋಡ್ರಿ ಹೆಂಗೈತಿ, ಬೆಂಕಿದ್ದಾಗ ಐತಲ್ಲ. ಈ ಕಿರಾಣಿ ಅಂಗಡಿ ನೋಡಿದ್ರೆ ಏನು ತಗೋಬೇಕನ್ನೋದು ಅನ್ಸೋಲ್ದು. ಒಟ್ನಲ್ಲಿ ನಾನು ಒಡೆಯದಂತೂ ಬಿಡಲ್ಲಿವ ಈ ವರ್ಷದಾಗ. ಬರೀ ಕಿರಾಣಿ ಅಂಗಡಿಯಾಗ ಎದಕ್ಕೆ ಬಂದಾರ ಏನಂತ ನನಗಂತೂ ಗೊತ್ತಿಲ್ಲ. ಒಟ್ಟು ಕಿರಾಣಿ ಅಂಗಡಿಗೆ ಹೋಗ್ಬಾ ಅಂದ್ರು, ಬರ್ರಿ ನಾನು ಹೋಗೋಣ ಅಂತಂದೆ ಅಷ್ಟೇ. ಈ ಕಿರಾಣಿ ಅಂಗಡಿ ಮಾಲೀಕರು ಇವರೇ ಇರ್ಬೇಕು ನೋಡ್ರಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕಿರಾಣಿ ಅಂಗಡಿ ಎಲ್ಲ ಕೆಲಸ ಮುಗೀತು. ಮತ್ತೆ ನಮ್ಮ ಮಾವ ಬರಾಕತ್ತೀನಿ ಅಂದ, ಅದಕ್ಕೆ ಅಲ್ಲೇ ನಿಂತ್ಕೊಂಡ್ವಿ. ನಮ್ಮ ಮಾವ ಬಂದ, ಏನೋ ಹುಡುಕ್ತಾನೆ. ಒಟ್ಟು ಹುಡ್ಕೋದ್ರಾಗ ಇರ್ತಾನೆ 24 ತಾಸು. ಆದರೂ ಏನೂ ಸಿಗವಲ್ದಂತ ನಿಂತಿದ್ದ. ಆದರೂ ಏನೋ ಹುಡುಕಿದ. ಅಲ್ಲೇನಿಲ್ಲ ಬಾ ಅಂದ್ರೆ ಬರೋವಲ್ಲ. ಹೋಗ್ಲಿ ಬರ್ರಿ.
ಸಿಂಹ ಸಿಂಹ ನಾನು.
ದಾರಿ ತಪ್ಪಿ ಬಂದದ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಮ್ಮದು ಇದಾಗಿತ್ತು. ಇನ್ನು ಮುಂದಿನ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಎಂದು ತಮ್ಮಲ್ಲಿ ಕೇಳ್ಕೊಳ್ತಾ, ನಮ್ಮ ಚಾನಲ್ ಹೆಸರು ಬಂದ್ಬಿಟ್ಟು BS Thunder ಲೈಫ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೇಗ ಬೇಗ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.